ಸ್ನೇಹಿತರೆ ನಮಸ್ಕಾರ, ನಿಮ್ಮ ಮನೆ ಮಾತಾಗಿರುವ Coorg Bharath Uluvarana ಮಾತಾಡ್ತಿರೋದು. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ, ಇಷ್ಟೊತ್ತು ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಸಣ್ಣ ಒಂದು ಕೆಮ್ಮಿದಕ್ಕೋಸ್ಕರ ಆನೆ ಒಂದು ಆರ್ಭಟದಿಂದ ಓಡಿ ಬಂದು ನೋಡ್ತಾ ಇರ್ಬೋದು ಈ ದೃಶ್ಯದಲ್ಲಿ. ನೋಡಿ, ಏನಾದರೂ ಸಿಕ್ಕಿದ್ರೆ ಪೀಸ್ ಪೀಸ್. ಯಾಕಂತ ಹೇಳಿದ್ರೆ ಇದಕ್ಕೆ ಹೇಳ್ತಾರೆ ಗುನ್ನ ಆನೆ ಅಂತ ಹೇಳ್ತಾರೆ. ಒಂಟಿ ಸಲಗ, ಹಂಟಿಂಗ್ ಎಲಿಫೆಂಟ್, ಅಟ್ಯಾಕಿಂಗ್ ಎಲಿಫೆಂಟ್. ನೋಡ್ತಾ ಇರ್ಬೋದು, ಇದ್ರ ಕಂಬು ಭಾಳ ಚಿಕ್ಕದಾಗಿದೆ, ಈಗೀಗ ಮೂಡಿ ಬರ್ತಾ ಇರೋದು. ಇದಕ್ಕೆ ಏನಂತ ದೊಡ್ಡ ವಯಸ್ಸಾಗಿಲ್ಲ, ಇದು ಒಂದು ಸಣ್ಣ ಮರಿ ಇದು ಅಂತ ಹೇಳಿದ್ರೆ. ಈ ಥರ ಆನೆಗಳು ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ಕಾಡಲ್ಲಿ ಒಂಟಿಯಾಗಿರುತ್ತೆ. ಬೇರೆ ಆನೆಗಳನ್ನ ಯಾವ ಯಾವ್ದನ್ನೂ ಇದ್ರ ಜೊತೆ ಸೇರಿಸಲ್ಲ. ಭಾಳ ರೋಷಕಾರ ಆನೆ ಇದು ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋ ಏನಾದರೂ ನೀವು ನೋಡ್ತಾ ಇದ್ದರೆ ನನ್ನ ಚಾನಲ್ಗೊಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಲೇಬೇಡಿ. ಯಾಕಂತ ಹೇಳಿದ್ರೆ ಈ ವಿಡಿಯೋನ ಸೆರೆ ಹಿಡಿಬೇಕಾದ್ರೆ ಭಾಳ ಕಷ್ಟಪಟ್ಟಿದ್ದೀನಿ ಸ್ನೇಹಿತರೆ. ಹ್ಞೂ ನೋಡ್ತಾ ಇರ್ಬೋದು ಸ್ನೇಹಿತರೆ, ಈಗ ಆನೆ ಏನು ಮಾಡ್ತಾ ಇರ್ಬೋದು, ಏನು ಮಾಡ್ತಾ ಇದೆ ಅಂತ ನೋಡಿ ಸ್ನೇಹಿತರೆ. ಆ ಕಡೆ ಸೈಡ್ ಹೋಗಿ ಸುಮ್ಮನೆ ನಿಂತಿದೆ. ಏನಾದರೂ ನಾನು ಇನ್ನೊಂದು ಸತಿ ಕೆಮ್ಮಿದ್ರೆ ಪುನಃ ಬಂದು ಅಟ್ಯಾಕ್ ಮಾಡುತ್ತೆ. ಯಾಕಂತ ಹೇಳಿದ್ರೆ ನಾನು ಅದಕ್ಕೆ ಸಿಕ್ಕಲ್ಲ ಅನ್ಕೋತೀನಿ. ಯಾಕಂತ ಹೇಳಿದ್ರೆ ನಾನು ಮರದ ಮೇಲೆ ಕೂತಿದ್ದೀನಿ. ನಿಮಗೋಸ್ಕರ ಈ ಎಲಿಫೆಂಟ್ನ ನಾನು ಇವತ್ತು ನಿಮಗೆ ನಮ್ಮ ಕೊಡಗಿನ ದುಬಾರೆ ಫಾರೆಸ್ಟಲ್ಲಿ ಇದನ್ನು ನಾನು ಮಾಡಿರೋದು ಈ ವಿಡಿಯೋ. ಆ್ಯಕ್ಚುಲಿ ಆ್ಯಕ್ಚುಲಿ ಈ ಥರ ಮಾಡೋಗಿಲ್ಲ, ನಿಮಗೋಸ್ಕರ ಈ ವಿಡಿಯೋ ತೋರಿಸ್ಬೇಕು ಅಂತೇಳಿ ನನಗೆ ತುಂಬ ದಿವಸದಿಂದ ಒಂದು ಹಂಬಲ ಇತ್ತು, ಆಸೆ ಇತ್ತು. ಯಾಕಂತೇಳಿದ್ರೆ ಬೇರೆಯವ್ರ ವೀಡಿಯೋನೇ ಎಷ್ಟು ದಿನ ಅಂತ ನಿಮ್ಗೆ ಹಾಕಿ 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 ನಾನು ತೋರಿಸ್ಲಿ. ಹ್ಞೂ ಇದು ಸಿ ಸಿ ಕ್ಯಾಮ್ರಾ ಇಟ್ಟಿರೋದಲ್ಲ ನೋಡಿ, ನಿಮಗೆ ಆ ದೃಶ್ಯದಲ್ಲಿ ನೀವು ನೋಡ್ತಾ ಇರ್ಬೋದು. ಬೇಕಾದರೆ ನೋಡಿ, ಇಲ್ಲಿಂದ ಈಗ ಆನೆ ಕಾಣಿಸ್ತಾ ಇದೆ, ಅಲ್ಲೊಂದು ಕಡೆ ನಿಂತಿದೆ. ಪುನಃ ಏನಾದರೂ ನಾನು ಕೆಮ್ಮಿದ್ರೆ ಪುನಃ ಬರುತ್ತೆ ಸ್ನೇಹಿತರೆ. ನೋಡಿ, ತುಂಬ ಚೆನ್ನಾಗಿದೆ ವಿಡಿಯೋ. ಹ್ಞೂ ಈ ಥರ ವಿಡಿಯೋ ನಿಮಗೆಲ್ಲೂ ಸಿಗಲಿಕ್ಕಿಲ್ಲ. ಯಾಕಂತೇಳಿದ್ರೆ it is an live video. ಹ್ಞೂ ಲೈವ್ ಮಾಡೋಕ್ಕೋಗಿ ಒಂದು ಸತಿ ನಾವೇ ಶಿವನ ಪಾದ ಸೇರ್ಕೊಬಿಟ್ಟಿರ್ತೀವಿ ಸ್ನೇಹಿತರೆ. ಅದಕ್ಕೋಸ್ಕರ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಬ್ಯೂಟಿಫುಲ್ ಆಗಿದೆ video. Thank you for watching this video ಸ್ನೇಹಿತರೆ. Thank you.